AKASHVANI Mangalore Kisanvani ಕಾರ್ಯಕ್ರಮ.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಕೇಳುಗರೆ, ಇಂದಿನ ಕಿಸಾನ್ವಾಣಿ ಕಾರ್ಯಕ್ರಮದಲ್ಲಿ ಸಮಗ್ರ ಕೃಷಿ ಈ ಕುರಿತು ಶಂಕರನಾರಾಯಣ ಭಟ್ ನಿಡುಗಳ ಇವರೊಂದಿಗಿನ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಶಂಕರ್ ನಾರಾಯಣ್ ಭಟ್. ಇವರು ಕಾಸರಗೋಡು ಜಿಲ್ಲೆಯ ನೀರ್ಚಾಲು ನಿಡುಗಳ ಎಂಬಲ್ಲಿನ ಕೃಷಿಕರು. ಅವರ ಒಂದು ಕೃಷಿಯ ಅನುಭವವನ್ನು ಹಂಚಿಕೊಳ್ಳಲಿಕ್ಕಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ.
ನಮಸ್ತೆ.
ಸರ್, ನೀವು ಈಗ ಕೃಷಿಯನ್ನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ನಾನು 53 ವರ್ಷದಿಂದ ಮಾಡ್ತಾ ಇದ್ದೇನೆ. 1972 ಮಾಡ್ತಾ ಇದ್ದೇನೆ. ನಾನು ಗ್ರ್ಯಾಜುಯೇಷನ್ ಆದ ಕೂಡಲೇ ನಾನು ಕೃಷಿ ಆರಂಭಿಸಿದ್ದೇನೆ.
ನಿಮ್ಮ ಈ ಒಂದು ಕೃಷಿಯ ಅನುಭವವನ್ನು ಹಂಚಿಕೊಳ್ಳಿ ಸರ್.
ನನ್ನಲ್ಲಿ ಅಡಿಕೆ ಕೃಷಿ ಉಂಟು, ತೆಂಗು ಉಂಟು, ಕೊಕ್ಕೋ ಉಂಟು, ಬಾಳೆ ಉಂಟು, ಮತ್ತು ಗದ್ದೆ ಬೇಸಾಯ ಸ್ವಲ್ಪ ಉಂಟು, ಮತ್ತು ಕಾಳುಮೆಣಸು ಎಲ್ಲ ಇದೆ. ಹಾಗೆ ಮಾಡ್ತಾ ಇದ್ದೇನೆ. ನಷ್ಟವೂ ಲಾಭವೂ ಎಲ್ಲ ಆಗ್ತಾ ಇದೆ, ಅಂತೂ ಗಾಡಿ ಹೋಗ್ತಾ ಇದೆ.
ಈಗ ಈ ಕೃಷಿಯಲ್ಲಿ ಅಡಿಕೆ ತೋಟ ಈ ವರ್ಷ ಮಳೆ ಜಾಸ್ತಿಯಾಗಿ ಬಂದಿದೆ, ನಿಮ್ಗೆ ಏನಾದ್ರೂ ಅದರಲ್ಲಿ ತೊಂದರೆ ಬಂದಿದೆ ಸರ್?
ಮಳೆ ಜಾಸ್ತಿಯಾಗಿ ನಮಗೆ ಅಡಿಕೆ ಕೊಳೆ ರೋಗದಿಂದ, ಕೊಳೆ ಅಂದರೆ ಮಹಾಳಿ ಅಂತ ಹೇಳ್ತಾರೆ, ಮಹಾಳಿ ರೋಗದಿಂದ ಸ್ವಲ್ಪ ಹಾಳಾಗಿದೆ. ನಂತರ ನಮಗೆ ಅದು ಅಡಿಕೆ ಮರ ಸಾಯ್ತಾ ಇದೆ ಅದರಿಂದಾಗಿ. ಮತ್ತೆ ಅರಸಿನ ರೋಗ ಇದೆ, ಮತ್ತೆ ಎಲೆ ಚುಕ್ಕಿ ರೋಗ ಇದೆ. ಇದೆಲ್ಲ ಗಾಳಿ ಬರ್ತದೆ, ಗಾಳಿಯಿಂದಲಾಗಿಯೂ ನಮಗೆ ಸುಮಾರು ನಷ್ಟ ಬರ್ತದೆ.
ಇದಕ್ಕೆ ನೀವೇನಾದ್ರೂ ಬೆಳೆ ವಿಮೆ ಆ ಥರ ಏನಾದ್ರೂ ಮಾಡಿದ್ದು ಉಂಟಾ ಸರ್?
ನಾವು ಪ್ರಧಾನಮಂತ್ರಿ ಬೆಳೆ ವಿಮೆ ಮಾಡಿಸಿದ್ದೇವೆ, ಆದರೆ ಪರಿಹಾರ ಬರಬೇಕಷ್ಟೇ, ಬಂದಿತ್ತು.
ಹಾಗೆ ಇದಕ್ಕೆ ಯಾವುದು ಗೊಬ್ಬರ ಹಾಕ್ತಾ ಇದ್ದೀರಾ ಸರ್?
ಗೊಬ್ಬರ ಅಂದರೆ ನಾವು ಈಗ ಹಟ್ಟಿ ಗೊಬ್ಬರ ಹಾಕಲಿಕ್ಕೆ ನಮಗೆ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಇರುವ ಕಾರಣ ನಾವು ಫರ್ಟಿಲೈಸರೇ ಹಾಕ್ತಾ ಇದ್ದೇವೆ. ಅದರ ಮಧ್ಯದಲ್ಲಿ ಕೈಬೇವಿನ ಹಿಂಡಿ ಈ ಥರದ್ದೆಲ್ಲ ಹಾಕ್ತಾ, ಕೋಳಿ ಗೊಬ್ಬರ ಹಾಕ್ತಾ ಇದ್ದೇವೆ. ಮಾತ್ರ ಹಟ್ಟಿ ಗೊಬ್ಬರ ಮಾತ್ರ ಸಿಗುವುದಿಲ್ಲ.
ಫಸಲು ಹೇಗೆ ಉಂಟು ಸರ್ ನಿಮ್ಗೆ?
ಫಸಲು ತೊಂದರೆ ಇಲ್ಲ, ಆದರೆ ಸ್ವಲ್ಪ ಹಿಂದಿನ ವರ್ಷ ನಾವು ಇದೆಲ್ಲ ಬಯೋ ಫರ್ಟಿಲೈಸರ್ ಹಾಕುವಾಗ ಸಿಗುವುದಿಲ್ಲ, ಈಗ ಅಷ್ಟು ಬೆಳೆ ಬರುವುದಿಲ್ಲ. ನಾವು ಫರ್ಟಿಲೈಸರ್ ಹಾಕಿದ್ರೆ ಅಷ್ಟು ಬೆಳೆ ಬರುವುದಿಲ್ಲ, ಹಾಗೆ ತೊಂದರೆ ಎಲ್ಲ ಹೋಗ್ತಾ ಇದೆ.
ಈಗ ಮಾರ್ಕೆಟ್ ಅಲ್ಲಿ ನಮ್ಮ ಅಡಿಕೆಗೆ ಹೇಗೆ ಉಂಟು ಸರ್ ಧಾರಣೆ?
ಈಗ ಮಾರ್ಕೆಟಲ್ಲಿ ಈಗ ಹೊಸ ಅಡಿಕೆಗೆ 460 ರೂಪಾಯಿ ಇದೆ, ಹಳೆ ಅಡಿಕೆಗೆ 530, 540 ಇದೆ. ಈಗ ರೇಟ್ ಸ್ವಲ್ಪ ಇದೆ.
5 ವರ್ಷ ಹಿಂದೆ ಹೋದ್ರೆ ಈಗಿನ ರೇಟಿಗೂ ಹಿಂದಿನ ಧಾರಣೆಗೂ ಏನು ವ್ಯತ್ಯಾಸ ಉಂಟು ಸರ್?
5 ವರ್ಷ ಹಿಂದೆ ಹೆಚ್ಚಂದರೆ 300, 365 ರೂಪಾಯಿ ಸಿಗ್ತಾ ಇತ್ತು. ಈಗ ಅದುವೇ 540 ರೂಪಾಯಿ ಸಿಗ್ತದೆ. ಆದರೆ ನಮಗೆ ಖರ್ಚು ಸ್ವಲ್ಪ ಜಾಸ್ತಿ ಆಗ್ತದೆ. ಈಗ ಲೇಬರ್ಸ್ ಎಲ್ಲ ಕಂಡಾಪಟ್ಟೆ ಜಾಸ್ತಿ ಆಗಿದೆ.
ಕೆಲಸಕ್ಕೆ ಸಹಾಯಕರು ಸಿಗ್ತಾರಾ ಸರ್?
ಕೆಲಸಕ್ಕೆ ಸಹಾಯಕರು ಸಿಗುವುದು ಭಾರಿ ಕಡಿಮೆ ಆಗಿದೆ ಈಗ. ಅಥವಾ ಸಿಕ್ಕಿದರೂ ಅವರು ಕಂಡಾಪಟ್ಟೆ ಹೇಳ್ತಾ ಇದ್ದಾರೆ ಸಂಬಳ. ಮತ್ತು ಊರಿನವರು ಯಾರೂ ಸಿಗುವುದಿಲ್ಲ. ನಾವು ಹಾಗೆ ನಾವು ಹೊರಗಿನ ಹಿಂದಿಯವರೇ ಸಿಗ್ತಾ ಇರುವುದಷ್ಟೇ ಈಗ.
ಈಗ ಕೆಲಸದ ಸಹಾಯಕರು ಕಡಿಮೆ ಆದಾಗ ಇದಕ್ಕೆ ಪರ್ಯಾಯವಾಗಿ ಯಂತ್ರೋಪಕರಣಗಳು ಬಳಕೆ ಆಗ್ತಾ ಉಂಟು, ಅದೇನಾದ್ರೂ ನೀವು ಬಳಕೆ ಮಾಡ್ತಾ ಇದ್ದೀರಾ ಸರ್?
ಈಗ ಯಂತ್ರೋಪಕರಣ ಅಂದರೆ ನಾವು ಔಷಧಿ ಹೊಡೆಯುವುದು ಮಿಷನ್ನಲ್ಲಿ, ಮತ್ತು ಅದನ್ನೆಲ್ಲ ಸಾಗಿಸುವುದು ಮೋಟೋ ಕಾರ್ಟ್ ಅಂತ ಒಂದು ಗಾಡಿ ಇದೆ, ಆ ಗಾಡಿಯಲ್ಲಿ ಸಾಗಿಸುವುದು. ಹೀಗೆ ಹೆಚ್ಚಿನದು ಸಾಧ್ಯ ಇರುವ ಮಟ್ಟಿಗೆ ಅಂದರೆ ನಮ್ಮದು ಸ್ವಲ್ಪ ರಿಮೋಟ್ ಸ್ಥಳ ಆದ ಕಾರಣ ಅಲ್ಲಿಗೆ ಹೆಚ್ಚು ತಗೊಂಡು ಹೋಗ್ಲಿಕ್ಕೆ ಆಗುವುದಿಲ್ಲ. ಅದರಿಂದ ಈಗ ಹೋಗುವ ಸ್ಥಳಗಳಿಗೆ ನಾವು ಮೆಷಿನರಿ ಕೊಂಡೋಗ್ತೇವೆ.
ಖಂಡಿತ ಸರ್. ಕೃಷಿಯಲ್ಲಿ ಸಾಧಕ ಬಾಧಕಗಳು ಇದ್ದದೆ ಸರ್. ಕಡೆ ನಷ್ಟ ಆದ್ರೂ ಒಂದು ಕಡೆ ಇನ್ನೊಂದು ಬೆಳೆಯಲ್ಲಿ ಲಾಭವನ್ನು ಕಾಣಬಹುದು. ಹಾಗೆ ನಿಮ್ದು ಬೇರೆ ಏನಾದ್ರೂ ಬೆಳೆಗಳು ಯಾವುದು ಸರ್ ಕೃಷಿಯಲ್ಲಿ?
ನಮ್ಮಲ್ಲಿ ಕಾಳುಮೆಣಸು ಇದೆ, ಬಾಳೆ ಮಾಡ್ತೇವೆ, ಕೊಕ್ಕೋ ಇದೆ, ಮತ್ತು ಸ್ವಲ್ಪ ಭತ್ತ ಇದೆ, ಮತ್ತು ಹೆಚ್ಚು ತೆಂಗಿನ ಗಿಡಗಳಿದೆ. ಅದೊಂದು 5 ಎಕರೆಯಲ್ಲಿದೆ.
ಈಗ ತೆಂಗಿನ ಮರಗಳು ಉಂಟು, ಒಂದಿಷ್ಟು ತೆಂಗಿನ ಮರಗಳನ್ನು ನೆಟ್ಟಿದ್ದೀರಾ ಸರ್. ಅದರ ಫಸಲು ಹೇಗೆ ಉಂಟು, ಹಾಗೆ ಅದರ ಧಾರಣೆ ಹೇಗೆ ಉಂಟು ಸರ್?
ತೆಂಗು ಈ ವರ್ಷ ತೆಂಗಿನಕಾಯಿಗೆ ಒಳ್ಳೆ ರೇಟ್ ಇದೆ, ಆದರೆ ಸ್ವಲ್ಪ ಫಸಲು ಕಡಿಮೆ ಇದೆ. ಅದು ಸ್ವಲ್ಪ ಅಲ್ಲಿಂದಲ್ಲಿಗೆ ಸರಿದೂಗಿಸಬಹುದು. ಹಾಗೆ ಫಸಲು ಸ್ವಲ್ಪ ಕಡಿಮೆ ಆಗ್ತಾ ಉಂಟು, ತೊಂದರೆ ಅದು ನಮ್ಮ ನೋಟ ಕಡಿಮೆ ಆಗಿ ಆಗಲಿಕ್ಕೂ ಸಾಕು. ನಮ್ಮಲ್ಲಿ ಯಂಗ್ ಬ್ಲಡ್ ಯಾರಾದರೂ ಬಂದರೆ ಅದು ಸ್ವಲ್ಪ ಅನುಕೂಲ ಹೆಚ್ಚುಂಟು. ನನಗೆ ಸ್ವಲ್ಪ ಏಜ್ ಆದ ಕಾರಣ ಸ್ವಲ್ಪ ಅಷ್ಟು ಮೇಲ್ತನಿಗೆ ತಗೊಳ್ಳಿಕ್ಕೆ ಆಗುವುದಿಲ್ಲ. ಹಾಗೆ ಅಂತೂ ತೆಂಗು ಲಾಭದಾಯಕವೇ.
ಈಗ ತೆಂಗಿನ ಮರಗಳಿಗೆ ನೀರು ಹೇಗೆ ಸಿಂಪಡಣೆ ಆಗ್ತಾ ಉಂಟು ಸರ್?
ತೆಂಗಿನ ಮರಗಳಿಗೆ ನಾವು ಜೆ ಜೆಟ್ ಅಂತ ಒಂದು ಸ್ಪ್ರೇ ಜೆಟ್ ಹಾಕಿದ್ದೇವೆ. ಅದು ಒಂದು ಸಸಿಗೆ 2 ಜೆಟ್ ಹಾಕುವುದು. ಅದು 10 ನಿಮಿಷ ಬಿಟ್ಟರೆ ಇಡೀ ಒದ್ದೆ ಆಗ್ತದೆ. ಹಾಗೆ 200 ಗಿಡಕ್ಕೆ ಒಮ್ಮೆಯೂ ಮತ್ತೊಂದು 200 ಗಿಡಕ್ಕೆ ಒಮ್ಮೆಯೂ ಹೀಗೆ ಬಿಡ್ಲಿಕ್ಕೆ ಆಗ್ತದೆ, ಬೇಗ ಬಿಡ್ಲಿಕ್ಕೆ ಆಗ್ತದೆ, ತೊಂದರೆ ಇಲ್ಲ.
ನೀರಿನ ವ್ಯವಸ್ಥೆ ಸಹ ಉಂಟು ನಿಮಗೆ. ತೆಂಗಿನ ಕಾಯಿಗಳು ನಿಮಗೆ ಮಾರಾಟ ಹೇಗೆ ಉಂಟು ಸರ್ ಮಾರ್ಕೆಟ್ ಅಲ್ಲಿ, ಅಥವಾ ಅದು ಏನು ಉಪಯೋಗ ಅಂತ ಹೇಳ್ಬೋದಾ ಸರ್?
ತೆಂಗಿನಕಾಯಿಯನ್ನು ಒಣಗಿಸಿ ಈಗ ನಮಗೆ ನಮ್ಮ ಗೃಹೋಪಯೋಗಕ್ಕೆ ಸ್ವಲ್ಪ ಬೇಕಾಗ್ತದೆ, ಸ್ವಲ್ಪ ಒಂದು 1000 ಕಾಯಿ ಬೇಕಾಗ್ತದೆ. ಬಾಕಿ ಇರುವುದನ್ನು ನಾವು ಇಲ್ಲಿ ಹತ್ತಿರ ನೀರ್ಚಾನಲ್ಲಿ ಪರ್ಚೇಸ್ ಮಾಡುವವರು ಇದ್ದಾರೆ. ಈಗ ಈ ವರ್ಷ 77, 78 ಸಿಕ್ಕಿದೆ ಕೆಜಿಗೆ ಒಣಕಾಯಿಗೆ. ಹಸಿಕಾಯಿಗೆ 66, 67 ರೂಪಾಯಿ ಇದೆ. ಮತ್ತೆ ಬಾಲ್ಸಿಗೆ 200 ರೂಪಾಯಿ ಇದೆ. ಮತ್ತೆ ಕಟ್ ಮಾಡಿದ ತುಂಡು ಮಾಡಿದ ಕೊಬ್ಬರಿಗೆ 180 ರೂಪಾಯಿ ಇದೆ. ತೊಂದರೆ ಇಲ್ಲ, ಈ ವರ್ಷ ಸ್ವಲ್ಪ ರೇಟ್ ಇದೆ.
ತೆಂಗಿನ ಮರ ಅಂತ ಹೇಳಿದ್ರೆ ಎಲ್ಲವೂ ಅದರ ವಸ್ತುಗಳು ಉಪಯೋಗ ಆಗ್ತದೆ. ಆಗ ನಿಮ್ಗೆ ಈ ಚಿಪ್ಪಿಗೆ ಸಹ ಈಗ ಒಂದೆರಡು ಕಡೆ ಅದಕ್ಕೆ ಸಹ ಒಳ್ಳೆ ರೇಟ್ ಬರ್ತಾ ಉಂಟು. ಸೊ ಅದು ಒಂದು ತರ ಕ್ರಾಫ್ಟ್ ತರ ಉಪಯೋಗ ಆಗ್ತಾ ಉಂಟು. ನೀವು ಅದ್ರಲ್ಲಿ ಏನಾದ್ರೂ ಆ ತರ ಮಾಡ್ತಾ ಇದ್ದೀರಾ ಸರ್?
ಇಲ್ಲ, ನಾನು ಚಿಪ್ಪಿನಲ್ಲಿ ಅಂತೂ ಮಾಡುವುದಿಲ್ಲ, ನಾವು ಮಾರಾಟವನ್ನೇ ಮಾಡೋದು. ಈಗ ಕಿಲೋವಿಗೆ 25ರಿಂದ 30 ರೂಪಾಯಿ ಸಿಗ್ತದೆ. ಅದು ತೊಂದರೆ ಇಲ್ಲ, ಈ ವರ್ಷ ಒಳ್ಳೆ ರೇಟ್ ಇದೆ. ಮೊದಲೆಲ್ಲ 10 ರೂಪಾಯಿ 8 ರೂಪಾಯಿಗೆ ಕೊಟ್ಟದ್ದು ಇದೆ. ಈಗ ಈ ವರ್ಷ 25ರಿಂದ 30 ರೂಪಾಯಿ ಇದೆ.
ಅದಕ್ಕೆ ಗೊಬ್ಬರ ಹೇಗೆ ಹಾಕ್ತೀರಾ ಸರ್?
ತೆಂಗಿನ ಮರಕ್ಕೆ ನಾವು ಕಂಪೋಸ್ಟ್ ಮಾಡಿಯೂ ಹಾಕ್ತೇವೆ, ಮತ್ತೆ ಹೆಚ್ಚಾಗಿ ಫರ್ಟಿಲೈಸರ್ ಹಾಕ್ತೇವೆ.
ಅದಕ್ಕೆ ಯಾವ್ದಾದ್ರು ರೋಗ ಬಾಧೆಗಳು ಉಂಟಾ ಸರ್?
ಕೆಂಪು ಮೂತಿ ಹುಳ ಅಂತ ಬರ್ತದೆ, ಕುರುವಾಯಿ ಅಂತ ಹೇಳ್ತೇವೆ. ಅದರಿಂದ ಭಾರಿ ತೊಂದರೆ ಆಗ್ತಾ ಇದೆ ಸಸಿಗಳಿಗೆ. ಅದು ಒಂದನೇ ಎಫೆಕ್ಟ್ ಆಗ್ತಾ ಇದೆ. ಮತ್ತೆ ದೊಡ್ಡ ಮರಗಳಿಗೆ ಅಷ್ಟು ಬರುವುದಿಲ್ಲ. ಸಸಿಗಳನ್ನು ಅದು ತಿಂದು ನಮಗೆ ಗೊತ್ತೇ ಆಗುದಿಲ್ಲ, ಅದು ಮುರಿದು ಬಿದ್ದಾಗ ಅದು ಗೊತ್ತಾಗ್ತದೆ. ಅದನ್ನು ನಾವು ತುಂಡು ಮಾಡಿದಾಗ ಅದರ ಒಳಗೊಂದು 50-60 ಹುಳಗಳಿರ್ತವೆ. ಅದನ್ನು ತುಂಡು ಮಾಡಿ ಇಡೀ ಅದನ್ನು ಕೊಲ್ಲಬೇಕು, ಇಲ್ಲದಿದ್ರೆ ಅದು ಇನ್ನು ಮುಂದಿನ ಹಂತಕ್ಕೆ ಹೋಗ್ತದೆ.
ಆ ಥರ ನೋಡ್ಕೊಳ್ಬೇಕಾಗ್ತದೆ ತೆಂಗಿನ ಮರಗಳ ಒಂದು ವ್ಯವಹಾರವನ್ನು. ಈಗ ನಿಮ್ಗೆ ಅದಲ್ಲದೆ ಕಾಳು ಮೆಣಸುಂಟು, ಬಾಳೆ ಗಿಡ ಉಂಟು, ಕೊಕ್ಕೋ ಉಂಟು, ಇದು ಹೇಗೆ ನಡೀತಾ ಉಂಟು ಸರ್?
ಕಾಳುಮೆಣಸಿಗೆ ರೋಗ ಬರ್ತಾ ಇದೆ, ಅದರಿಂದ ಸ್ವಲ್ಪ ಬೆಳೆಯು ಕಡಿಮೆ. ಅದರ ವರ್ಷಕ್ಕೂ ನಾವು ನಾಟಿ ಮಾಡ್ತಾ ಇದ್ದೇವೆ. ಮತ್ತೆ ಕೊಕ್ಕೋ ತೊಂದರೆ ಇಲ್ಲ, ಈಗ ಒಳ್ಳೆ ರೇಟ್ ಇದೆ, 110 ರೂಪಾಯಿ ಇದೆ, ತೊಂದರೆ ಆಗುದಿಲ್ಲ. ಆದರೆ ಅದನ್ನು ಪ್ರೂನಿಂಗ್, ಅದಕ್ಕೆ ಸ್ವಲ್ಪ ಕೆಲಸ ಇದೆ, ಅದನ್ನು ಪ್ರೂನಿಂಗ್ ಮಾಡಬೇಕು, ಅದರ ಗೆಲ್ಲೆಲ್ಲ ಸವರ್ಲಿಕ್ಕೆ ಉಂಟು, ಹಾಗೆ ಮಾಡಬೇಕು. ಮತ್ತೆ ಬಾಳೆಯಲ್ಲಿ, ಬಾಳೆ ಅಂದರೆ ಒಂದೊಂದು ಸಮಯದಲ್ಲಿ ಒಂದೊಂದು ರೇಟ್. ಅದಕ್ಕೆ 52 ರೂಪಾಯಿ ಈಗ ಕದಳಿ ಅಂತ ಹೇಳ್ತೇವೆ ನಾವು, ಅದಕ್ಕೆ 52 ರೂಪಾಯಿ ತನಕ ಹೋಗಿದೆ ಒಂದು ಕಿಲೋವಿಗೆ. ಈಗ ಮಾತ್ರ ಇರೋದು 15ರಿಂದ 20 ರೂಪಾಯಿ. ಹಾಗೆ ಅದು ಯಾವಾಗ ಹೇಗೆ ರೇಟ್ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಎವರೇಜು ತೊಂದರೆ ಇಲ್ಲ ಅದು.
ಈ ಕೃಷಿಗೆ ಏನಾದ್ರೂ ಪ್ರಾಣಿಗಳ ಹಾವಳಿ ಆ ಥರ ಏನಾದ್ರೂ ಉಂಟಾ ಸರ್ ನಿಮಗೆ?
ಕೃಷಿಗಂದ್ರೆ ನಮಗೆ ಮೇಜರು ಹಂದಿಯದ್ದು. ಹಂದಿ ಎಲ್ಲ ಸಸಿಗಳನ್ನೆಲ್ಲ ತುಂಡು ಮಾಡಿ ಹಾಳು ಮಾಡಿ ಬಾಳೆ ಗಿಡಗಳನ್ನೆಲ್ಲ ಹುಡಿ ಮಾಡಿ ಹೋಗ್ತದೆ. ಮತ್ತು ನಮಗೆ ಗದ್ದೆ ಬೇಸಾಯಕ್ಕೆ ಅದು 100ಕ್ಕೆ 100 ಹಾಳು, ಅದನ್ನು ಅದು ಅಷ್ಟು ಸಹ ತೊಂದರೆ ಆಗ್ತಾ ಇದೆ. ನಮಗೆ ಗದ್ದೆ ಕಡೆ ಕಟಾವಿಗೆ ಆಗುವಾಗ ಅದು ಬಂದು ಇಡೀ ಹುಡಿ ಮಾಡಿ ಹೋಗ್ತದೆ.
ಈಗ ಅದಕ್ಕೆ ಪ್ರಾಣಿಗಳ ಒಂದು ಹಾವಳಿಗೆ ಏನಾದ್ರೂ ನೀವು ತಂತಿ ಬೇಲಿ ಕಟ್ಟುವಂಥದ್ದು ಆ ಥರ ಏನಾದ್ರೂ ಮಾಡಿದ್ದೀರಾ ಸರ್?
ನಾವು ತೆಂಗಿಗೆ ತಂತಿ ಬೇಲಿ ಮಾಡಿದ್ದೇವೆ, ಸಾಧಾರಣ 1 ಕಿಲೋಮೀಟರ್ ಉದ್ದದಲ್ಲಿ ಮಾಡಿದ್ದೇವೆ ನಾವು. ಅದು ತೊಂದರೆ ಇಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಉಂಟು. ಆದರೆ ನಾವು ಗದ್ದೆಗೆ ಈ ಶೇಡ್ ನೆಟ್ ಅಂತ ಸಿಗ್ತಲ್ಲ, ಅದನ್ನು ಕಟ್ಟಿ ನೋಡಿದ್ದೇವೆ. ಅದು ಕಟ್ಟಿದರೂ ಪ್ರಯೋಜನ ಆಗಲಿಲ್ಲ, ಬಂದೆಲ್ಲ ಹುಡಿ ಮಾಡಿ ಹೋಗಿದೆ.
ಈಗ ಈ ಗದ್ದೆ ಬೇಸಾಯ ಮೊದ್ಲಿಂದಲೇ ಮಾಡ್ತಾ ಇದ್ರ ಸರ್?
ಗದ್ದೆ ಬೇಸಾಯ ಅಂದರೆ ನಾವು ಸಾಧಾರಣ ಒಂದು ನಾನು ಶುರು ಮಾಡುವ 72ನೇ ಇಸವಿಯಿಂದಲೇ ನಾವು ಗದ್ದೆ ಬೇಸಾಯ ಮಾಡ್ತಾ ಇದ್ದೇವೆ. ಮತ್ತು ಈಗ ಇನ್ನೂ ಸ್ವಲ್ಪ ಬಾಕಿ ಇದೆ ಗದ್ದೆ ಬೇಸಾಯಕ್ಕೆ, ನಾವು ಮಾಡ್ತಾ ಇದ್ದೇವೆ. ಆದರೆ ನಷ್ಟದ ಸ್ಥಿತಿಯಲ್ಲಿ ನಾವು ಮಾಡೋದಿಲ್ಲ ಈಗ. ಈ ವರ್ಷ ಮಾತ್ರ ಮಾಡಲಿಲ್ಲ, ಕಳೆದ ವರ್ಷ ಮಾಡಿದ್ದೇವೆ.
ಈ ಗದ್ದೆ ಬೇಸಾಯಕ್ಕೆ ನೀವು ಯಾವ ತರ ಎಲ್ಲ ತಯಾರಿಗಳನ್ನು ನಡೆಸ್ತೀರಾ ಸರ್?
ಗದ್ದೆ ಬೇಸಾಯಕ್ಕೆ ನಾವು ಉಳುಮೆ ಮಾಡುವಾಗ ಈಟು ಕೊಡಬೇಕಾಗ್ತದೆ. ಅದೆಲ್ಲ ಫರ್ಟಿಲೈಸರೇ ಕೊಡುವುದು, ಮತ್ತು ಗೊಬ್ಬರ ಹೊರಲಿಕ್ಕೆ ಜನ ಇಲ್ಲ, ಅದನ್ನು ಹಾಗೆ ಮಾಡಿ ಮತ್ತು ಟ್ರ್ಯಾಕ್ಟರ್ ಬಾಡಿಗೆ ತರಬೇಕಾಗ್ತದೆ, ಎಲ್ಲವನ್ನೂ ಬಾಡಿಗೆ ತರಬೇಕಾಗ್ತದೆ. ಮತ್ತು ಅದಕ್ಕೆ ನಾಟಿಗೆ ಜನ ಸಿಗುವುದಿಲ್ಲ, ಕಟಾವಿಗೆ ಜನ ಸಿಗುವುದಿಲ್ಲ, ಅಂತೂ ಹೇಗೋ ಆಗ್ತದೆ.
ಸರ್, ನಿಮ್ಗೆ ಈ ಕೃಷಿಗೆ ನೀರಿನ ಮೂಲ ಯಾವುದು ಅಂತ ಹೇಳ್ಬೋದಾ ಸರ್?
ನಮಗೆ ಒಂದು ದೊಡ್ಡ ಕೆರೆ ಉಂಟು, ಸಾಧಾರಣ ಮಾರ್ಚ್ ಏಪ್ರಿಲ್ ತನಕ ಅದರಲ್ಲಿ ಸಿಗ್ತದೆ. ಆಮೇಲೆ ಬೋರ್ವೆಲ್ ಉಂಟು ಒಂದು 2-3. ನಂತರ ಒಂದು ಕೆರೆ ಉಂಟು, ನೀರಿನ ಹೊಂಡ ದೊಡ್ಡದು, 13 ಮೀಟ್ರು ಅಗಲ, 24 ಮೀಟ್ರ್ ಉದ್ದ, 3 ಮೀಟ್ರು ಆಳ. ಸಾಧಾರಣ 10 ಲಕ್ಷ ಲೀಟರ್ ನೀರು ಸಿಗ್ತದೆ ಅಲ್ಲಿ. ಮತ್ತು ಅಲ್ಲಿ ನಾವು ಮೀನು ಸಾಕಣೆ ಮಾಡ್ತೇವೆ, ಅದು ನಬಾರ್ಡಿನ ಸಪೋರ್ಟಿಂದ ಮಾಡೋದು, ಅದನ್ನು ಸೇಲಿಗೆಲ್ಲ ಸಾಗುತ್ತಾ ಇದ್ದೇವೆ. ಮತ್ತು ಈ ಕೆರೆಗೆ ನೀರಿನ ಹೊಂಡಕ್ಕೆ ಕೇರಳ ಗೌರ್ಮೆಂಟಿಂದ ಸಬ್ಸಿಡಿ ಸಿಕ್ಕಿದೆ. ಅದಕ್ಕೆ ನನಗೆ ಆ ಕಾಲದಲ್ಲಿ ಒಂದು 1,30,000 ಖರ್ಚಾದಕ್ಕೆ 65,000 ಅವರು ಕೊಟ್ಟಿದ್ದಾರೆ. ಮತ್ತು ಈ ಮೆಷಿನರಿ ಸುಮಾರು ಉಂಟು, ಈ ಹುಲ್ಲು ತೆಗೆಯುವ ಮಿಷಿನ್ ಉಂಟು, ಮತ್ತು ಮರ ತುಂಡು ಮಾಡುವ ಮಿಷಿನ್ ಉಂಟು, ಮತ್ತು ಸಾಮಾನುಗಳನ್ನು ಸಾಗಿಸುವ ಮೋಟೋ ಕಾರ್ಟ್ ಉಂಟು. ಇದಕ್ಕೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಸಿಕ್ಕಿದೆ. ಎಲ್ಲ 50% ಸಬ್ಸಿಡಿ ತೆಗೆದದನ್ನು ಅದನ್ನು ಆನ್ಲೈನಲ್ಲಿ ಬುಕ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ಮಾಡಿ ಅದನ್ನು ತೆಗೆದ ನಾವು. ಮತ್ತು ಏಣಿ ಉಂಟು, ಮತ್ತು ದೊಡ್ಡ ದೋಟಿ ಉಂಟು, ಇದೆಲ್ಲ ಅಲ್ಲಿ ಸಪ್ಲೈ ಮಾಡಿದ್ದು. ಮತ್ತು ಕೆಲವು ಸ್ಪೆಷಲ್ ಗಿಡಗಳೆಲ್ಲ ಉಂಟು. ಒಂದು ಸ್ಪೈಸ್ ಬುಷ್ ಅಂತ ಉಂಟು, ಅದು ನರ್ಸರಿ ಅಂತ ತೆಗಿತಾರೆ 400 ರೂಪಾಯಿ ಉಂಟು ಅದಕ್ಕೆ. ಅದನ್ನು ಮೆಡಿಸಿನ್ ಅಲ್ಲ, ಅದು ಆಸಿಡಿಟಿಗೆ ಆಗ್ತದೆ, ಕೊಲೆಸ್ಟ್ರಾಲಿಗೆ ಆಗ್ತದೆ. ಈಗ ಮತ್ತೆ ಬೇರೆ ಬೇರೆ ಗಿಡಗಳುಂಟು, ರಾಮಫಲ ಉಂಟು, ಸೀತಾಫಲ, ಈ ಥರದ್ದೆಲ್ಲ ಗಿಡಗಳು ಉಂಟು. ಮತ್ತೆ ಕೆಲವೆಲ್ಲ ನಮ್ಮ ಗುಡ್ಡದಲ್ಲಿ ಕೆಲವು ಮೆಡಿಸಿನಲ್ ಪ್ಲಾಂಟ್ ಎಲ್ಲ ಸುಮಾರು ಉಂಟು. ಹಾಗೆ
ಈಗ ಈ ಮೆಡಿಸಿನ್ ಪ್ಲಾಂಟ್ಗಳಲ್ಲಿ ಇನ್ನೂ ಹೆಚ್ಚಿನ ಪ್ಲಾಂಟ್ಗಳು ಯಾವುದು ಅಂತ ಹೇಳ್ಬೋದಾ ಸರ್, ಔಷಧೀಯ ಸಸ್ಯಗಳು?
ನಮ್ಮಲ್ಲೊಂದು ಮರ ಇದೆ, ಅದಕ್ಕೆ ನಾವು ಉಂಗಿಲು ಮರ ಅಂತ ಹೇಳ್ತೇವೆ. ಅದು ರಿಂಗು ವರ್ಮಿಗೆ ಭಾರಿ ಫೇಮಸ್. ಅದು ರಿಂಗು ವರ್ಮಿಗೆ ಅದರ ಕೆತ್ತೆಯನ್ನು ಕೆತ್ತಿ ಅದನ್ನು ಅರೆದು ಅದಕ್ಕೆ ನಾವು ಅಕ್ಕಿ ತೊಳೆದ ನೀರು ಅದರಲ್ಲಿ ಅದನ್ನು ಅರಿಬೇಕು, ಅರೆದು ಅದನ್ನು ಹಚ್ಚಬೇಕು. ಸಾಧಾರಣ 5-6 ದಿವಸದಲ್ಲಿ ಅದು ಯಾವ ರಿಂಗ್ ವರ್ಮ್ ಆದರೂ ಹೋಗ್ತದೆ ಅಂತದಿದೆ. ಮತ್ತೆ ಒಂದು ಒಳ್ಳೆ ಕೊಡಿ ಅಂತ ಇರ್ತದೆ, ಅದು ಸರ್ಪ ಸುತ್ತಿಗೆ ಭಾರಿ ಮದ್ದು. ಮತ್ತೊಂದು ಮುಜುವೆ ಅಂತ ಇದೆ. ಮುಜುವೆ ಅಂದ್ರೆ ಅದನ್ನು ಮಲಯಾಳದಲ್ಲಿ ಎಳ್ಳುಕೂಟಿ ಅಂತ ಹೇಳ್ತಾರೆ, ಎಲುಬನ್ನು ಸೇರಿಸುವಂತಹದ್ದು ಹೇಳಿ. ಅದಕ್ಕೆ ನಮ್ಮ ಸೊಂಟ ಬೇನೆ, ಕಾಲು ನೋವಿಗೆಲ್ಲ ಅದನ್ನು ಹಸಿ ಸೊಪ್ಪು ತಿನ್ನಬೇಕು. ದಿವಸಕ್ಕೆ ಎರಡೆರಡು ಸೊಪ್ಪು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ತಗೊಳ್ಳೋದು ಅದನ್ನು, ಅದು ಸ್ವಲ್ಪ ಕಡಿಮೆ ಆಗ್ತದೆ ಅಲ್ಲಿ. ಮತ್ತೆ ಇದು ಸಿಂಹರೂಪ ಇದೆ, ಸಿಂಹರೂಪ ನಾಟಿ ಮಾಡಿದ್ದೇವೆ, ಅದಿದೆ. ಮತ್ತೆ ಅಶೋಕ ಗಿಡ ಇದೆ. ಇದೆಲ್ಲ ಒಳ್ಳೊಳ್ಳೆ ಮೆಡಿಸಿನ್ ಎಲ್ಲ. ಮತ್ತೆ ಅಕ್ಕೆ ಗಿಡ,
ಒಂದಿಷ್ಟು ಔಷಧೀಯ ಸಸ್ಯಗಳನ್ನು ನೆಟ್ಟಿದ್ದೀರಾ, ಅದರಿಂದ ಒಂದಿಷ್ಟು ಪ್ರಯೋಜನಗಳನ್ನು ತಿಳಿಸಿದ್ದೀರಾ. ಇದು ಅಲ್ಲದೆ ನೀವು ಗೇರು ಸಸ್ಯಗಳು, ಗೇರು ಗಿಡಗಳೇನಾದ್ರೂ ಉಂಟಾ ಸರ್?
ಗೇರು ಗಿಡಗಳು ನಡಲಿಕ್ಕೆ ಸ್ಥಳ ಇಲ್ಲ, ಎಲ್ಲ ಈಚೆ ಕೃಷಿಯನ್ನೇ ಮಾಡಿ ಆದ ಕಾರಣ ಈಗ 2 ವರ್ಷ ಹಿಂದೆ ಒಂದು 5 ಎಕರೆಯಲ್ಲಿ ನಾವು ತೆಂಗಿನ ಸಸಿ ಇಟ್ಟೆವು. ಆಗ ಗೇರು ಸಸಿ ನಡುವ ಸ್ಥಳವು ಹೋಯಿತು. ಇನ್ನೂ ಸ್ವಲ್ಪ ಉಂಟು, ಅದರಲ್ಲಿ ಬೇರೆ ಕಾಡು ಉತ್ಪತ್ತಿ ಉಂಟು. ಅದೆಲ್ಲ ನಾವು ನಾಶ ಮಾಡಲಿಕ್ಕೆ ನಮಗೆ ಮನಸ್ಸಿಲ್ಲ, ಅದನ್ನು ಹಾಗೆ ಬಾಕಿ ಇಟ್ಟಿದ್ದೇವೆ. ಮತ್ತು ಕಸಿಮಾವಿನ ಗಿಡಗಳು ಒಂದು 10-25 ಜಾತಿಯದ್ದು ಇದೆ. ಅದು ಬೇರೆ ಬೇರೆ ತಂದು ನಟ್ಟದ್ದು, ಅಲ್ಲೆಲ್ಲ ಹಿಡಿಬೇಕಷ್ಟೇ. ಹಿಡಿಯುವಂಥದ್ದು ಒಂದು 8-10 ಇದೆ. ನಮಗೆ ಧಾರಾಳವಾಗಿ ನಾವು ಹತ್ತಿರದ ಮನೆಯವರಿಗೆಲ್ಲ ಕೊಡ್ತೇವೆ, ನಾವು ಮಾರಾಟ ಮಾಡೋದಿಲ್ಲ.
ನಿಮ್ಮದೇ ಆದಂತಹ ಖುಷಿಗೆ ಆ ಒಂದು ಗಿಡಗಳನ್ನು ನೆಟ್ಟು ಅದರಿಂದ ಹಣ್ಣು ತೆಗೀತಾ ಅದನ್ನು ಒಂದಿಷ್ಟು ಜನರಿಗೆ ಕೊಡ್ತಾ ಒಂದು ಖುಷಿ ಪಡ್ತಾ ಇದ್ದೀರಾ. ನಿಮ್ಗೆ ಈ ಕೆಲಸದ ಸಹಾಯಕರ ಕೊರತೆಯಿಂದಾಗಿ ನೀವು ಮಿಷನರಿಗಳನ್ನೆಲ್ಲ ನಿಮ್ಮ ಕೃಷಿಗೆ ತಗೊಂಡಿದ್ದೀರಾ. ಅದೆಲ್ಲ ಕೃಷಿಗೆ ಯಂತ್ರೋಪಕರಣಗಳೆಲ್ಲ ನಿಮ್ಗೆ ನಬಾರ್ಡಿಂದ ಸಬ್ಸಿಡಿಯಿಂದ ಸಿಕ್ಕಿದ ಸರ್?
ಅದು ಮೆಷಿನರಿಗಳೆಲ್ಲ ಸೆಂಟ್ರಲ್ ಗೌರ್ಮೆಂಟಿನ ಸ್ಕೀಮಿನಲ್ಲಿ ಬರುವುದು. ಅದು 50% ಸಬ್ಸಿಡಿಯಲ್ಲಿ ಸಿಕ್ಕಿದ್ದು. ಮತ್ತು ನಬಾರ್ಡಿಂದ ಸಿಕ್ಕಿದ್ದು ಮೀನು ಸಾಕಾಣಿಕೆಗೆ ಮತ್ತು ಬೇಲಿಗೆ ಸಿಕ್ಕಿದೆ. ಅದರ ಜೈವ ಬೇಲಿ ಅಂತ ಹೇಳ್ತಾರೆ ಮಲಯಾಳದಲ್ಲಿ, ಕನ್ನಡದಲ್ಲಿ ಗೊತ್ತಿಲ್ಲ. ಅದು ಗ್ಲೀರಿಸೀಡಿಯಾ ನೆಡೋದು. ಅದು ಸಾಧಾರಣ 1 ಕಿಲೋಮೀಟರ್ ದೂರಕ್ಕೆ ನೆಟ್ಟಿದ್ದೇವೆ. ಅದಕ್ಕೆ ನಮಗೆ ಮೀಟರಿಗೆ 5 ರೂಪಾಯಿಯನ್ನು ಅವರು ಕೊಡ್ತಾರೆ ನಮಗೆ. ಹಾಗೆ ನಾವು ನಟ್ಟಿದ್ದೇವೆ. ಆ ಥರ ಸೊಪ್ಪು ನಾವು ತೆಂಗಿಗೆ ಭಾರಿ ಒಳ್ಳೆಯದಾಗ್ತದೆ, ಕಡಿದು ತೆಂಗಿಗೆ ಹಾಕ್ತೇವೆ.
ಈಗ ಬಾಳೆ ಗಿಡ ಅಂತ ಹೇಳಿದ್ರಿ ಸರ್, ಬಾಳೆ ಕೃಷಿ, ಇದ್ರಲ್ಲಿ ಯಾವುದೆಲ್ಲ ವಿಧದ ಬಾಳೆ ಕೃಷಿ ಮಾಡ್ತಾ ಇದ್ದೀರಾ ಸರ್?
ಈಗ ಬಾಳೆ ಕೃಷಿಯಲ್ಲಿ ಪ್ರಧಾನವಾಗಿ ನಾವು ಮಾಡೋದು ಕದಳಿ ಅಂತ. ಅದರ ಒಟ್ಟಿಗೆ ಮತ್ತೆ ಈ ಮೈಸೂರು ಬಾಳೆ ಇದೆ, ಮತ್ತೊಂದು ಗಾಳಿ ಬಾಳೆ ಅಂತ ಹೇಳ್ತೇವೆ ಅದು ಇದೆ. ಮತ್ತು ಎಂಗಾಂಬಿ ಅಂತ ಒಂದು ಮಲಯಾಳ ಹೆಸರದು ಎಂಗಾಂಬಿ ಅಂತ ಇದೆ, ಮತ್ತು ಜೈಂಟ್ ಕಾರ್ನರ್ ಅಂತ ಇದೆ, ಮತ್ತು ಮುಂಡು ಬಾಳೆ ಅಂತ ಇದೆ, ಅದಕ್ಕೆ ಹೂವಿಲ್ಲ ಆ ಥರದ್ದಿದೆ. ಬೇರೆ ಹೀಗೆ ಸುಮಾರು ಒಂದು 10 ಜಾತಿಯ ಬಾಳೆಗಳಿದೆ. ಅದರಲ್ಲಿ ಎಲ್ಲ ಕಮರ್ಷಿಯಲ್ ಆಗಿ ನಟ್ಟದ್ದು ಇದು ಮಾತ್ರ, ಕದಳಿ ಮಾತ್ರ, ಕದಳಿ ಮೈಸೂರು ಮಾತ್ರ. ಅದರಲ್ಲಿ ಅದನ್ನು ಮಾರಾಟ ಮಾಡೋದು. ಬಾಕಿ ಅದು ಮಾರಾಟ ಮಾಡಲಿಕ್ಕೆ ಸಿಗುವುದಿಲ್ಲ ನಮಗೆ, ನಮ್ಮ ಉಪಯೋಗಕ್ಕೆ ಮಾತ್ರ. ಅದು ದೊಡ್ಡ ಲಾಭದಾಯಕ ಅಲ್ಲ, ಅದನ್ನು ಹಾಗೆ ಮಾಡಿದ್ದೇವೆ.
ಈ ಕದಳಿ ಹಾಗೂ ಮೈಸೂರು ಬಾಳೆಗೆ ಹೇಗುಂಟು ಸರ್ ಮಾರ್ಕೆಟ್ ಧಾರಣೆ ಈಗ?
ಕದಳಿ ಬಾಳೆಗೆ ಈಗ ಆದರೆ 20-25 ರೂಪಾಯಿ ಸಿಗ್ತದೆ. ಆದರೆ ಕೆಲವು ಸೀಸನ್ನಲ್ಲಿ 52 ರೂಪಾಯಿ ತನಕ ಸಿಕ್ಕಿದ್ದಿದೆ. ಮತ್ತು ಮೈಸೂರು ಬಾಳೆಗೆ 10-15 ರೂಪಾಯಿನ ಮೇಲೆ ಯಾವಾಗಲೂ ಹೋಗುವುದಿಲ್ಲ, 15-20 ಅಷ್ಟೇ. ಸೀಸನ್ನಲ್ಲಿ 20 ಹೋಗ್ತದೆ. ಮತ್ತು ಬಾಕಿ ಕೆಲವು ಸಲ 6 ರೂಪಾಯಿಗೆ ಕೇಳ್ತಾರೆ ಕೆಲವಿಗೆ, ಆಗ ನಾವು ದನಗಳಿಗೆ ಕೊಡೋದು.
ಈಗ ಒಟ್ಟಾಗಿ ಹೇಳುದಿದ್ರೆ ಸರ್, ನೀವು ನಮ್ಮ ಕೃಷಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಒಂದು ವಿಷಯ, ನಮ್ಮಲ್ಲಿ ಸ್ಲರಿ ಟ್ಯಾಂಕಿ ಉಂಟು, ಬಯೋಗ್ಯಾಸ್ ಉಂಟು, ಮತ್ತೊಂದು ದೊಡ್ಡ ಟ್ಯಾಂಕಿ ಮಾಡಿದ್ದೇನೆ, 13 ಮೀಟ್ರ್ ಅಗಲ, 24 ಮೀಟ್ರ್ ಅಗಲ, ಮತ್ತೊಂದು 10 ಫೀಟ್ ಹೊಂಡದ್ದು. ಅದು ಮಳೆ ನೀರು ಸಂರಕ್ಷಣೆಗೂ ಆಗ್ತದೆ. ಮತ್ತು ನಾವು ಅದಕ್ಕೆ ನೀರು ತುಂಬಿಸಿ ಅದರಿಂದ ಎಲ್ಲದಕ್ಕೂ ನಾವು ಹಂಚೋಣ ಮಾಡ್ತೇವೆ. ಮತ್ತು ಕೃಷಿಯಲ್ಲಿ ಸಣ್ಣ ಪ್ರಾಯದವರು ಬಂದರೆ ಒಳ್ಳೆಯದು ನಮಗೆ. ಅಂದರೆ ಪ್ರಾಯ ಆದವರಿಗೆ ಅದನ್ನು ಬೇಕಾದಾಗೆ ನೋಡಲಿಕ್ಕೆ ಆಗುವುದಿಲ್ಲ. ಮೊದಲೊಂದು ಕಾಲದಲ್ಲಿ ರಾತ್ರಿ ಕೂಡ ತೋಟಕ್ಕೋಗಿ ನಾನು ಮಲಗಿದವ, ಅಡಿಕೆ ಕದ್ದುಕೊಂಡು ಹೋಗ್ತಾಯಿದ್ರು. ಈಗ ನಾವು ಹಣ ಕೊಟ್ಟರು ಮರಕತ್ತಲಿಕ್ಕೆ ಜನ ಸಿಗುವುದಿಲ್ಲ. ಹಾಗೆ ಈ ಸಣ್ಣ ಪ್ರಾಯದವರು ಬಂದರೆ ಅವರು ಹೆಚ್ಚು ಸಲ ಈ ತೋಟವನ್ನು ನೋಡಿಕೊಂಡೇ ಬೇಕು ಅಂತ ಒಂದು ಶಾಸ್ತ್ರ ಉಂಟು. ಹಾಗೆ ಹೆಚ್ಚು ಸಲ ತೋಟಕ್ಕೆ ಹೋಗ್ಬೋದು, ಅಲ್ಲಿ ಏನಾದರೂ ಬಿದ್ದು ಹಾಳಾಗ್ತದೆ ಎಲ್ಲ ನೋಡಿ ಅವರಿಗೆ ಸರಿ ಮಾಡಿಕೊಂಡು ಬರ್ಬೋದು. ನನಗೆ ಈಗ 74 ವರ್ಷ ಆಯಿತು, ಆದರೂ ನನಗೆ ಇಂಟ್ರೆಸ್ಟ್ ಉಂಟು, ಆದರೆ ಹೋಗಲಿಕ್ಕೆ ಶಕ್ತಿ ಇಲ್ಲ ಅಂತ ಆಗಿದೆ.
ಸರ್, ನಿಮ್ಗೆ ಏನಾದ್ರೂ ಹವ್ಯಾಸಗಳು ಉಂಟಾ ಸರ್?
ನನಗೆ ಹವ್ಯಾಸ ಒಂದು 3-4 ಉಂಟು. ನಾನು ಕಾಯಿನ್ ಕಲೆಕ್ಷನ್ ಮಾಡ್ತೇನೆ. ಅದು ಸುಮಾರೊಂದು 45 ವರ್ಷದಿಂದ ಮಾಡ್ತಾ ಇದ್ದೇನೆ. ಅದರಲ್ಲಿ ಫಾರಿನ್ ಕಾಯಿನ್ಸು ಇದೆ, ನಮ್ಮ ಇಂಡಿಯನ್ ಹಳೆ ಕಾಯಿನ್ಸುಗಳು ಇದೆ, ಅಂಥದ್ದಿದೆ. ಮತ್ತು ನಾನು ಬೋರ್ ಪಾಯಿಂಟ್ ಮಾಡ್ತೇನೆ, ಒಂದು 8 ವರ್ಷದಿಂದ ಅದು ಮಾಡ್ತಾ ಇದ್ದೇನೆ. ಮತ್ತು ಕಸಿ ಕಟ್ಟುತ್ತೇನೆ ನಾನು, ಮಾವಿನ ಗಿಡಕ್ಕೆ ಕಟ್ಟುತ್ತೇನೆ, ಇದಕ್ಕೆ ದಾಸವಾಳಕ್ಕೆ ಕಟ್ಟುತ್ತೇನೆ, ಮತ್ತು ಇದಕ್ಕೆ ಬೇರು ಬರೆಸ್ತೇನೆ, ಪೇರಳೆ ಗಿಡಕ್ಕೆ ಬೇರು ಬರೆಸಿ ಅದನ್ನು ಸಸಿ ಮಾಡ್ತೇನೆ.
ಹೊರಗಡೆ ಕೊಡುವ ಏನಾದ್ರೂ ಯೋಚನೆ ಇದೆಯಾ ಸರ್?
ಇಲ್ಲ, ಹೊರಗಡೆ ಕೊಡುವಷ್ಟು ಮಾತ್ರ ಈಗ ನನಗೆ ಸ್ವಲ್ಪ ಏಜ್ ಆದ ಕಾರಣ ನನಗೆ ಅದರ ಫಿನಿಶಿಂಗ್ ಅಷ್ಟು ಒಳ್ಳೆ ಬರುವುದಿಲ್ಲ. ನನಗೆ ಈಗ ಕಸಿ ಕಟ್ಟಿದರೆ 10 ಕಟ್ಟಿದರೆ ಇಲ್ಲಾದರೆ 2-3 ಬದುಕುತ್ತೆ ಅಷ್ಟೇ. ಮೊದಲೆಲ್ಲ 6-7 ಬದುಕುತ್ತಾ ಇತ್ತು, ಈಗ ಭಾರಿ ಕಡಿಮೆ ಬದುಕುವುದು. ಬಾಕಿಯೆಲ್ಲ ಮಾಡಲಿಕ್ಕೆ ಆಗ್ತದೆ. ನಾನು ಕಸಿ ಕಟ್ಟಿದ ಮಾವಿನ ಮರದಲ್ಲಿ ಮಾವಿನಕಾಯಿಯಾಗಿ ನಾವೀಗ ತಿಂತಾ ಇದ್ದೇವೆ. ನಾನು, ನನ್ನ ಮಕ್ಕಳು, ಮೊಮ್ಮಕ್ಕಳೆಲ್ಲ ಅದನ್ನು ತಿಂತಾ ಇದ್ದಾರೆ. ಅದೊಂದು ಖುಷಿ ನನಗೆ.
ಖಂಡಿತ ಸರ್, ಅದೊಂದು ಖುಷಿಯೇ ನಮಗೆ. ನಾವೇ ಮಾಡಿ ಒಂದು ಆ ಬೆಳೆಯನ್ನು ಬರುವಾಗ ರೈತರಿಗೆ ಬರುವಂತ ಖುಷಿ ಬೇರೆ ಇದೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಒಂದು ದೂರವಾಣಿ ಸಂಖ್ಯೆ ಹೇಳ್ಬೋದಾ ಸರ್?
ನನ್ನ ದೂರವಾಣಿ ಸಂಖ್ಯೆ ಅಂದರೆ ಚರವಾಣಿ 9447873130.
ಇನ್ನೊಮ್ಮೆ ಸರ್.
9447873130.
ನಮ್ಮ ಆಕಾಶವಾಣಿ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್.
ಧನ್ಯವಾದಗಳು.
ಇದುವರೆಗೆ ಸಮಗ್ರ ಕೃಷಿ ಈ ಕುರಿತು ಶಂಕರನಾರಾಯಣ ಭಟ್ ನಿಡುಗಳ ಇವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ PV Prashant Kumar.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.